Praise the Lord. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ನಾನು ನಂಬಿದ್ದೀನಿ. ಮತ್ತು ಕರ್ತನ ಕೃಪೆಯಿಂದ ಈಗ ನನ್ನ ಆರೋಗ್ಯನೂ ಸಹಿತ ಸುಧಾರಣೆ ಆಗಿದೆ. ದೇವರ ಕೃಪೆಯಿಂದ ನಾನೀಗ ಚೆನ್ನಾಗಿದ್ದೀನಿ. ಮತ್ತು ನನಗಾಗಿ ಯಾರ್ಯಾರು ಪ್ರಾರ್ಥನೆ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳನ್ನು ಸಲ್ಲಿಸ್ತೀನಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಸಮಸ್ತ ಸೃಷ್ಟಿಕರ್ತನೇ, ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನೇ, ನಿಮ್ಮ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಅಪ್ಪ, ಈ ದಿನದ ವಾಕ್ಯ ಭಾಗದಲ್ಲಿ ನಮ್ಮೆಲ್ಲರನ್ನು ಒಟ್ಟಾಗಿ ಸೇರಿಸಿದ್ದಕ್ಕಾಗಿ ಸ್ತೋತ್ರ. ಈ ವಾಕ್ಯ ಭಾಗದಲ್ಲಿ ನೀವು ತಾನೇ ನಮ್ಮ ಜೊತೆಯಲ್ಲಿ ಮಾತನಾಡಿ ಸ್ವಾಮಿ, ನಿನ್ನ ಚಿತ್ತದಂತೆ ನಮ್ಮನ್ನು ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ನಮ್ಮೆಲ್ಲರ ಆತ್ಮೀಕ ಕಣ್ಣುಗಳನ್ನು ತೆರೆಸಿ ಸ್ವಾಮಿ, ನಿಮ್ಮ ಪ್ರೀತಿಯ ಮಕ್ಕಳಾಗಿ ಸ್ವೀಕರಿಸಿ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇಂದಿನ ವಾಕ್ಯ ಸಂದೇಶ ಜೀವವುಳ್ಳ ರೊಟ್ಟಿ ದ್ರಾಕ್ಷಾರಸ. ಪ್ರಿಯರೇ, ಕ್ರೈಸ್ತರಾದ ನಾವು ಯೇಸು ಕ್ರಿಸ್ತನ ಹೆಸರಿನಲ್ಲಿ ರೊಟ್ಟಿ ದ್ರಾಕ್ಷಾರಸವನ್ನು ತೆಗೆದುಕೊಳ್ಳುತ್ತೇವೆ. ಕೆಲವು ಸಭೆಗಳಲ್ಲಿ ತಿಂಗಳಿನ ಮೊದಲನೆಯ ಭಾನುವಾರ, ತಿಂಗಳಿನ ಮೊದಲನೆಯ ದಿನ, ಕೆಲವು ಸಭೆಗಳಲ್ಲಿ ತಿಂಗಳಿಗೊಮ್ಮೆ, ಕೆಲವು ಸಭೆಗಳಲ್ಲಿ ವಾರಕ್ಕೊಮ್ಮೆ, ಕೆಲವು ಸಭೆಗಳಲ್ಲಿ ತಿಂಗಳಿನ ಮೂರನೆಯ ಭಾನುವಾರ, ಹೀಗೆ ಅನೇಕ ವಿಧದಲ್ಲಿ ಕೆಲವು ಸಭೆಗಳಲ್ಲಿ ಪ್ರತಿ ವಾರವೂ ಸಹಿತ ಕೊಡ್ತಾರೆ. ಹೀಗೆ ಆಯಾ ಸಭೆಗಳ ಪದ್ಧತಿಗಳ ಪ್ರಕಾರ ನಾವು ರೊಟ್ಟಿ ಮತ್ತು ದ್ರಾಕ್ಷಾರಸವನ್ನ ಸ್ವೀಕರಿಸ್ತೇವೆ. ಈ ಒಂದು ಕ್ರಮವನ್ನು ಪವಿತ್ರ ಭೋಜನ ಸಂಸ್ಕಾರ ಅಂತಲೂ, ಕರ್ತನ ಮೇಜು ಅಂತಲೂ, holy communion ಅಂತಲೂ ಕರೆಯುತ್ತಾರೆ. ಪ್ರಿಯರೇ, ಈ ಒಂದು ಪವಿತ್ರ ಭೋಜನ ಸಂಸ್ಕಾರವನ್ನು ನಾವು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಮಾಡುತ್ತೇವೆ. ಒಂದನೇ ಕೊರಿಂಥ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನೀವು ಇದರಲ್ಲಿ ಪಾನ ಮಾಡುವಾಗೆಲ್ಲ ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಪಾನ ಮಾಡಿರಿ ಅಂದನು.
ನೀವು ಇದರಲ್ಲಿ ಪಾನ ಮಾಡುವಾಗೆಲ್ಲ ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಪಾನ ಮಾಡಿರಿ ಅಂದನು. ಹಾಗಾದರೆ ಆ ದಿನ ಮಾತ್ರವೇ ನಾವು ಏಸುವನ್ನು, ಅಂದ್ರೆ ಏಸು ಕ್ರಿಸ್ತನನ್ನು ನೆನೆಸಿಕೊಳ್ಳೋದು ಅಂತ ಅರ್ಥನಾ? ಅಲ್ಲ. ನಾವು ಪ್ರತಿದಿನ ಆತನನ್ನ ಕರೆಯುತ್ತೀವಿ, ಪ್ರಾರ್ಥನೆ ಮಾಡ್ತೀವಿ, ಬೈಬಲ್ ಓದ್ತೀವಿ. ಆದ್ರೆ ಏಸು ಕ್ರಿಸ್ತನು ಹೇಳಿದ್ದು ಆತನ ಮರಣವನ್ನು ಪ್ರಸಿದ್ಧಪಡಿಸುತ್ತೀರಿ ಅಂತ. ಮುಂದೆ ನೋಡಿ, ಒಂದನೇ ಕೊರಿಂಥ ಹನ್ನೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ, ನೀವು ಈ ರೊಟ್ಟಿಯನ್ನು ತಿಂದು ಈ ಪಾತ್ರೆಯಲ್ಲಿ ಪಾನ ಮಾಡುವಷ್ಟು ಸಾರಿ ಕರ್ತನ ಮರಣವನ್ನು ಆತನು ಬರುವ ತನಕ ಪ್ರಸಿದ್ಧಪಡಿಸುತ್ತೀರಿ. ಪ್ರಿಯರೇ, ನಾವು ಎಷ್ಟು ಸತಿ ಈ ಒಂದು ರೊಟ್ಟಿ ದ್ರಾಕ್ಷಾರಸವನ್ನ ತೆಗೆದುಕೊಳ್ತೀವಿ, ಅಷ್ಟು ಸತಿ ಆತನ ಮರಣವನ್ನು ನಾವು ಪ್ರಚುರಪಡಿಸ್ತೀವಿ. ಈ ಮೂಲಕ ನಾವು ಆತನ ಮರಣವನ್ನು, ಆತನ ತ್ಯಾಗವನ್ನು ನೆನೆಸಿ ಆತನಿಗೆ ಒಳಗಾಗಿ ಜೀವಿಸಬೇಕು ಎನ್ನುವಂಥದ್ದು ದೇವರ ಚಿತ್ತವಾಗಿದೆ. ಪ್ರಿಯರೇ, ಹಾಗಾದರೆ ಈ ರೊಟ್ಟಿ ದ್ರಾಕ್ಷಾರಸದ ಮಹತ್ವ ಏನು ನೋಡಿ. ನಾನು ಮೊದಲೇ ಹೇಳಿದ ಹಾಗೆ ಇಂದಿನ ವಾಕ್ಯ ಧ್ಯಾನ ಜೀವವುಳ್ಳ ರೊಟ್ಟಿ ದ್ರಾಕ್ಷಾರಸ, ಜೀವವುಳ್ಳ ರೊಟ್ಟಿ ದ್ರಾಕ್ಷಾರಸ. ನಾವು ತಿನ್ನುವ ಆ ರೊಟ್ಟಿಯಲ್ಲಿ ಜೀವವಿದೆ. ಹೇಗೆ ಜೀವವಿದೆ ನೋಡೋಣ. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಮೂವತ್ತೈದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ. ಜೀವ ಕೊಡುವಂತಹ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಹಸಿವಾಗುವುದಿಲ್ಲ, ನನ್ನನ್ನು ನಂಬುವವನಿಗೆ ಎಂದಿಗೂ ನೀರಡಿಕೆಯಾಗುವುದಿಲ್ಲ ಎಂದು ಯೇಸು ಸ್ವಾಮಿ ತಾನೇ ಈ ವಾಕ್ಯವನ್ನು ಹೇಳಿದ್ದಾರೆ. ಆ ಜೀವ ಕೊಡುವ ರೊಟ್ಟಿ ಯೇಸು ಕ್ರಿಸ್ತನೇ ಆಗಿದ್ದಾರೆ. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಇಪ್ಪತ್ತ ಏಳನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ಇಂಥ ಆಹಾರವನ್ನು ಮನುಷ್ಯ ಕುಮಾರನು ನಿಮಗೆ ಕೊಡುವನು. ಇದಕ್ಕಾಗಿಯೇ ತಂದೆಯಾದ ದೇವರು ಆತನನ್ನು ನೇಮಿಸಿ ಮುದ್ರೆ ಹಾಕಿದ್ದಾನೆ ಅಂದನು. ಇದಕ್ಕಾಗಿಯೇ ಅಂದ್ರೆ ಆ ಜೀವವುಳ್ಳ ಆಹಾರವನ್ನು ಮನುಷ್ಯ ಕುಮಾರನು ಅಂದ್ರೆ ಯೇಸು ಕ್ರಿಸ್ತನು ನಮಗೆ ಕೊಡುವನು.
ಆ ಜೀವವುಳ್ಳ ಆಹಾರವನ್ನು ನಮಗೆ ಕೊಡುವುದಕ್ಕಾಗಿಯೇ ಆತನನ್ನು ತಂದೆಯಾದ ದೇವರು ನೇಮಿಸಿ ಮುದ್ರೆ ಹಾಕಿದ್ದಾರೆ ಎನ್ನುವಂಥದ್ದು ಈ ವಚನಗಳ ಮುಖಾಂತರ ನಮಗೆ ಗೊತ್ತಾಗುತ್ತದೆ. ಹಾಗಾದರೆ ಜೀವವುಳ್ಳ ರೊಟ್ಟಿಯನ್ನು ಯೇಸು ಸ್ವಾಮಿ ನಮಗೆ ಕೊಡುತ್ತಾರೆ ಎನ್ನುವುದು ಮೇಲಿನ ವಾಕ್ಯದ ಮೂಲಕ ನಮಗೆ ತಿಳಿಯಿತು. ಮುಂದಕ್ಕೆ ಆ ರೊಟ್ಟಿ ಯಾವುದು ಅಂತ ನೋಡೋಣ. ಯಾವ ರೀತಿಯಾಗಿ ಆತನು ಆ ಜೀವವುಳ್ಳ ರೊಟ್ಟಿಯನ್ನು ನಮಗೆ ಅನುಗ್ರಹಿಸುತ್ತಾರೆ ಅಂತ. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯ ಐವತ್ತೊಂದನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಪರಲೋಕದಿಂದ ಇಳಿದು ಬಂದ ಜೀವವುಳ್ಳ ರೊಟ್ಟಿ ನಾನೇ. ಈ ರೊಟ್ಟಿಯನ್ನು ಯಾವನಾದರೂ ತಿಂದರೆ ಅವನು ಸದಾಕಾಲ ಬದುಕುವನು ಮತ್ತು ನಾನು ಕೊಡುವ ರೊಟ್ಟಿ ನನ್ನ ಮಾಂಸವೇ, ಅದನ್ನು ಲೋಕದ ಜೀವಕ್ಕೋಸ್ಕರ ಕೊಡುವೆನು ಎಂದು ಹೇಳಿದನು. ನಾನು ಕೊಡುವ, ನಾನೇ ಜೀವವುಳ್ಳ ರೊಟ್ಟಿ, ನಾನೇ ಪರಲೋಕದಿಂದ ಇಳಿದು ಬಂದ ಜೀವವುಳ್ಳ ರೊಟ್ಟಿ ಅಂತ ಯೇಸುಸ್ವಾಮಿ ಹೇಳಿದರು. ಅದರ ನಂತರ ಆ ಜೀವ ಕೊಡುವ ರೊಟ್ಟಿ ನನ್ನ ಮಾಂಸವೇ, ಇದನ್ನು ಲೋಕದ ಜೀವಕ್ಕೋಸ್ಕರ ಕೊಡುವೆನು ಅಂತ ಹೇಳ್ತಾ ಇದ್ದಾರೆ. ಆ ಜೀವವುಳ್ಳ ರೊಟ್ಟಿ ಯೇಸುಸ್ವಾಮಿ ತಾನೇ ಆಗಿದ್ದಾರೆ. ಆತನು ಕೊಡುವ ಆತನ ಮಾಂಸವೆಂಬ ರೊಟ್ಟಿಯನ್ನು ಲೋಕದ ಜೀವಕ್ಕೋಸ್ಕರ ಆತನು ಕೊಡುತ್ತಾರೆ. ಹೇಗೆ ಪ್ರಿಯರೇ, ಆತನ ಮಾಂಸವನ್ನು ಜನರು ತಿನ್ನೋದಾದರೂ ಹೇಗೆ? ಈ ವಾಕ್ಯದಲ್ಲಿರುವಂತಹ ಗೂಢಾರ್ಥ ಅಥವಾ ಮರ್ಮ ಏನು? ಲೋಕದ ಜನರಿಗೆ ಈ ಜೀವವುಳ್ಳ ರೊಟ್ಟಿಯನ್ನು ಕೊಡುವುದಕ್ಕಾಗಿಯೇ ತಂದೆ ದೇವರು ತನ್ನ ಏಕ ಕುಮಾರನಾದ ಯೇಸು ಕ್ರಿಸ್ತನನ್ನು ನೇಮಿಸಿ ಮುದ್ರೆ ಹಾಕಿದ್ದಾರೆ. ಆತನು ಈ ಲೋಕವನ್ನು ಪಾಪದ ಕೈ ಮುಷ್ಟಿಯಿಂದ ಬಿಡಿಸಿ ರಕ್ಷಿಸಿ ನಿತ್ಯ ಜೀವಕ್ಕೆ ಕರೆದೊಯ್ಯಲೆಂದೇ ನರನಾಗಿ, ಅಂದರೆ ಮನುಷ್ಯನಾಗಿ ಈ ಲೋಕದೊಳಗೆ ಹುಟ್ಟಿ ಬಂದರು. ಪ್ರಿಯರೇ, ನಿಜವಾಗಿಯೂ ಆತನು ತನ್ನ ಮಾಂಸವನ್ನು ಜನರಿಗೆ ತಿನ್ನಲು ಕೊಟ್ಟರ? ಜನರು ಅದನ್ನು ತಿಂದರ? ಈ ಬಗ್ಗೆ ಮುಂದಿನ ಭಾಗದಲ್ಲಿ ಸಂಕ್ಷಿಪ್ತವಾಗಿ ತಿಳಿಯೋಣ. ಇವತ್ತು ನಮಗೆ ಗೊತ್ತಾಗಿದ್ದೇನೆಂದ್ರೆ, ಜೀವವುಳ್ಳ ನಾವು ತಿನ್ನುವಂತಹ ರೊಟ್ಟಿ ದ್ರಾಕ್ಷಾರಸದಲ್ಲಿ ಜೀವವಿದೆ. ಆ ಜೀವವು ಪರಲೋಕದಿಂದ ಇಳಿದು ಬಂದ ಯೇಸು ಕ್ರಿಸ್ತನಲ್ಲಿದೆ. ಆತನ ಮಾಂಸವೇ ಆ ರೊಟ್ಟಿ ಎನ್ನುವಂಥದ್ದು ಇವತ್ತು ನಾವು ಓದಿ ತಿಳಿದಂತಹ ವಾಕ್ಯಗಳ ಮೂಲಕ ತಿಳ್ಕೊಂಡಿದ್ದೀವಿ. ಇದರ ಸಂಕ್ಷಿಪ್ತವಾಗಿ ಮುಂದಿನ ಭಾಗದಲ್ಲಿ ನಾವು ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ವಾಕ್ಯ ಕೇಳಿದಂಥ ನಿಮ್ಮೆಲ್ಲರನ್ನು ತಂದೆ ದೇವರು ಹೆಚ್ಚಾಗಿ ಆಶೀರ್ವದಿಸಿ ಕೈ ಹಿಡಿದು ನಡೆಸಲಿ. ಆತನಿಗೆ ಯುಗ ಯುಗಾಂತರಗಳಲ್ಲಿಯೂ ಘನಮಾನ ಮಹಿಮೆ ಸಲ್ಲಲಿ. ಆಮೇನ್.